ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಯಲ್ಲಿ ಹೇಗೆ ಮಹಿಳೆಯರಿಗೆ 2,000 ರೂಪಾಯಿ ಸಿಗ್ತಾ ಇದೆಯೋ ಅದೇ ರೀತಿಯಲ್ಲಿ ವರ್ಷಕ್ಕೆ 2 ಸೀರೆಯನ್ನು ಉಚಿತವಾಗಿ ಸರ್ಕಾರದಿಂದ ಮಹಿಳೆಯರಿಗೆ ಕೊಡಬೇಕು ಅಂತ
BJP ಅಧ್ಯಕ್ಷರು ಅಧಿವೇಶನದಲ್ಲಿ ಇವಾಗ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಸೊ ಇದು ಖಂಡಿತವಾಗೂ ಬರುತ್ತಾ ಇಲ್ವಾ, ಬಂದರೆ ಯಾವಾಗಿಂದ ಕೊಡ್ತಾರೆ ಅನ್ನೋ ಎಲ್ಲ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ gruhalakshmi ಯೋಜನೆಯಿಂದ ಕಾಂಗ್ರೆಸ್ ಸರ್ಕಾರದವರು ಪ್ರತಿ ಮಹಿಳೆಗೆ 2,000 ರೂಪಾಯಿನ ಕೊಡ್ತಾ ಇದ್ದಾರೆ. ಇದರಿಂದಾಗಿ ಹಳ್ಳಿ ಹಳ್ಳಿಗಳಲ್ಲಿ ಬಡ ಮಹಿಳೆಯರಿಗೆ ಒಂದಷ್ಟು ಅನುಕೂಲ ಆಗಿದೆ. ಇದನ್ನು ಕಂಡಂತಹ ಪ್ರತಿಯೊಬ್ಬರೂ ಸಹ ಇದರ ಬಗ್ಗೆ ಒಂದು ಪಾಸಿಟಿವ್ ಆಗಿ ಮಾತಾಡ್ಕೊತಾ ಇದ್ದಾರೆ. ಹಾಗೆಯೇ ಅಧಿವೇಶನದಲ್ಲಿ ಬಹಳಷ್ಟು ಚರ್ಚೆಗಳಾಗುತ್ತೆ ಈ ಒಂದು ಯೋಜನೆಗಳ ಬಗ್ಗೆ. ಹಾಗೆ ಇನ್ನು ಯಾವ ಯಾವ ರೀತಿಯ ಯೋಜನೆಗಳನ್ನು ಬಡವರಿಗೆ ತರ್ಬೋದು ಅನ್ನೋದೆಲ್ಲ ಚರ್ಚೆ ನಡೀತಾನೆ ಇರುತ್ತೆ. ಅದೇ ರೀತಿಯಲ್ಲಿ ಇವಾಗ BJP ಅಧ್ಯಕ್ಷರೇ ಒಂದು ಮನವಿಯನ್ನು ಹೇಳ್ಕೊಂಡಿದ್ದಾರೆ. ಏನಪ್ಪ ಅದು ಅಂದರೆ, ನೀವು ಹೇಗಿದ್ರೂ ಕಾಂಗ್ರೆಸ್ ಸರ್ಕಾರದವರು ಕೊಡ್ತಾ ಇದ್ದೀರಲ್ಲ 2,000 ರೂಪಾಯಿ ಮಹಿಳೆಯರಿಗೆ, ಅದೇ ರೀತಿಯಲ್ಲಿ ನೀವು ಪ್ರತಿ ವರ್ಷ 2 ಸೀರೆನ ಮಹಿಳೆಯರಿಗೆ ಕೊಟ್ಟರೆ ಅದರಿಂದ ಎಷ್ಟೊಂದು ಮಹಿಳೆಯರಿಗೂ ಅನುಕೂಲ ಆಗುತ್ತೆ. ಹಾಗೆ ನೇಕಾರರು ಅಂದರೆ ಸೀರೆ ನೇಕಾರರು ಯಾರೆಲ್ಲ ಇದ್ದಾರೆ ಅವರಿಗೂ ಸಹ ಒಂದು ಹೆಲ್ಪ್ ಆಗುತ್ತೆ ಅನ್ನೋ ಒಂದು ರೀತಿಯಲ್ಲಿ ಹೇಳಿದ್ದಾರೆ. ಯಾಕೆ ಅಂದರೆ ಇವಾಗ ರೈತರು ಅಂದರೆ ನೇಕಾರರು ಇರ್ತಾರಲ್ಲ, ಅವರು ನೇಯ್ದಿರುವಂಥ ಸೀರೆಗಳನ್ನ ಯಾರೂ ಕೊಂಡ್ಕೊತಾನೆ ಇಲ್ಲ, ಹಾಗೆ ಅವರು ಭಾಳ ನಷ್ಟದಲ್ಲಿದ್ದಾರೆ ಅಂತ ಇವರು ಇದನ್ನೆಲ್ಲ ಗಮನಿಸಿ ಈ ರೀತಿಯ ಒಂದು ಐಡಿಯಾವನ್ನು ಸರ್ಕಾರದವ್ರಿಗೆ ಕೊಡ್ತಾ ಇದ್ದಾರೆ. ಇದರಿಂದಾಗಿ ನೇಕಾರರಿಗೆ ಒಂದಷ್ಟು ಅನುಕೂಲ ಆಗುತ್ತೆ, ಅವರಿಗೆ ಒಂದು ಅವರ ಸೀರೆಗಳು ಸಹ ಒಂದು ಮಾರಾಟ ಆಗುತ್ತೆ. ಹಾಗೆ ಮಹಿಳೆಯರಿಗೂ ಸಹ ಒಂದು ರೀತಿಯಲ್ಲಿ ಅಂದರೆ ಬಡ ಮಹಿಳೆಯರಿಗೆ ಬಟ್ಟೆ ಊಟ ತೊಗೊಳೋದಕ್ಕೂ ತುಂಬ ಕಷ್ಟ ಇರುತ್ತೆ. ಅಂಥವ್ರಿಗೆ ವರ್ಷಕ್ಕೆ ಎರಡೆರಡು ಸೀರೆ ಕೊಡೋದ್ರಿಂದ, ಅಂದರೆ ರೇಷನ್ ಕಾರ್ಡ್ ಇರುತ್ತಲ್ವ ಅಂಥವ್ರಿಗೆ ಮಾತ್ರ ಕೊಡೋದ್ರಿಂದ ಅವರಿಗೂ ಸಹ ಅನುಕೂಲ ಆಗುತ್ತೆ ಅಂತ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ನೋಡಬೇಕು ಇವಾಗ ಅದಕ್ಕೆ ಏನಪ್ಪ ಹೇಳ್ತಿದ್ದಾರೆ ಅಂದರೆ ಸರ್ಕಾರದವರು, ನಾವು ಇದರ ಬಗ್ಗೆ ಬಜೆಟ್ ಮಂಡನೆಯಲ್ಲೇ ನಾವು ಮೊದಲೇ ಇದರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಅದು ಚರ್ಚೆ ಮಾಡ್ದಿರ ನಾವು ಯಾವುದೇ ಒಂದು ನಿರ್ಧಾರವನ್ನು ತೊಗೊಳಕ್ಕಾಗಲ್ಲ. ಯಾಕಂದರೆ ಯಾವುದೇ ಒಂದು ಯೋಜನೆನ ನಾವು ಮಾಡಬೇಕಂದ್ರೆ ಅದಕ್ಕೆ ಎಷ್ಟು ಅನುಕೂಲ ಆಗುತ್ತೆ, ಪ್ರಾಫಿಟ್ ಆಗುತ್ತೆ, ಎಷ್ಟು ಲಾಸ್ ಆಗುತ್ತೆ ಅನ್ನೋದನ್ನೆಲ್ಲ ಚರ್ಚೆ ಮಾಡಿ ನಂತರ ನಾವು ಅದನ್ನು ಅನುಷ್ಠಾನಕ್ಕೆ ತರಬೇಕಾಗುತ್ತೆ. ಸೊ ಹಾಗಾಗಿ ಇದಕ್ಕೆ ನಾವು CM Siddaramaiah ಅವರಿಗೆ ಒಂದು ಮನವಿಯನ್ನು ಕೊಡ್ತೀವಿ. ಅವರೆಲ್ಲ ಚರ್ಚೆ ಮಾಡಿ ಇದಾಗುತ್ತೆ ಅನ್ನೋದಾದರೆ ನಾವು ಇದನ್ನು ಖಂಡಿತವಾಗೂ ಜಾರಿಗೆ ತರ್ತೀವಿ ಅಂತ ಸಹ ಇವಾಗ ಅಧ್ಯಕ್ಷರುಗಳು ಅಂದರೆ ಕಾಂಗ್ರೆಸ್ ಅಧ್ಯಕ್ಷರುಗಳು ಹೇಳ್ಕೊಂಡಿದ್ದಾರೆ. ಈ ರೀತಿ ಏನಾದರೂ ಆಯಿತು ಅಂದರೆ ಪ್ರತಿ ಮಹಿಳೆಯರಿಗೆ ಪ್ರತಿ ವರ್ಷ 2 ಸೀರೆ ಸರ್ಕಾರದಿಂದ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮಗೇನು ಅನಿಸುತ್ತೆ, ಈ ರೀತಿಯ ಒಂದು ಯೋಜನೆ ಬೇಕಾ ಬೇಡವಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದರಿಂದ ಒಳ್ಳೆಯದಾಗುತ್ತಾ, ಏನಾಗುತ್ತೆ, ಸರ್ಕಾರಕ್ಕೆ ಏನಾದರೂ ಲಾಸ್ ಆಗುತ್ತಾ ಇಲ್ವಾ ಅನ್ನೋ ನಿಮ್ಮ ಒಂದು ಅಭಿಪ್ರಾಯನ ಕಮೆಂಟ್ ಸೆಕ್ಷನ್ ತಿಳಿಸೋದನ್ನು ಮರಿಬೇಡಿ. ಈ ರೀತಿಯ ಏನಾದರೂ ಒಂದು ಸೀರೆ ಕೊಡುವಂಥ ಯೋಜನೆ ಏನಾದ್ರು ಬಂತು ಅಂದರೆ ನಾನು ನಿಮಗೆ ಮತ್ತೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಒಂದು ಡೈಲಿ ಅಪ್ಡೇಟ್ಸ್ಗಳು ನಿಮಗೆ ಸಿಗ್ತಾ ಇರುತ್ತೆ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.